ನಮಸ್ಕಾರ, ನಾನು ನಿಮ್ಮ ಡಿ ಎಂ ಗೌಡ. ಸ್ವಾಭಿಮಾನದ ಅಲೆಯಲ್ಲಿ ಗೆದ್ದಿದ್ದ ಮಂಡ್ಯ ಗೌಡತಿ ಜೋಡೆತ್ತುಗಳು ಈ ಬಾರಿ ಸುಮಲತಾ ಪರ ಅಖಾಡಕ್ಕಿಳಿಯುವುದಿಲ್ಲವೇ? ಸಿಎಂ ಪುತ್ರನ ವಿರುದ್ಧ ಗುಟುರು ಹಾಕಿದ್ದ ಗಟ್ಟಿಗಿತ್ತಿ. ಅಂದು ಸ್ವಾಭಿಮಾನದ ಕಣ, ಇಂದು ಯಾವ ಕಣ? ಮಳವಳ್ಳಿ ಹುಚ್ಚೇಗೌಡರ ಸೊಸೆಯ ಕತೆ ವ್ಯಥೆ. ಹೌದು, ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಇಪ್ಪತ್ನಾಲ್ಕರಂದು ಮಾಜಿ ಸಚಿವ, ನಟ ಮತ್ತು ರಾಜಕಾರಣಿ ಅಂಬರೀಶ್ ಅವರು ನಿಧನರಾಗ್ತಾರೆ. ಅದಾದ ನಂತರ ಅನಿರೀಕ್ಷಿತವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ. ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಯಾಗಿರ್ತಾರೆ. ಆದ್ರೆ ಮೈತ್ರಿಯ ಕಾರಣಕ್ಕೆ ಸುಮಲತಾ ಅಂಬರೀಶ್ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪಿ ಕೊನೆಗೆ ಸ್ವಾಭಿಮಾನದ ಹೆಸರಿನಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದಿದ್ದು ಇತಿಹಾಸ. ಕಾಂಗ್ರೆಸ್ ಟಿಕೆಟ್ ಕೈ ತಪ್ಪಿದ ನಂತರ ಸುಮಲತಾ ಅಂಬರೀಶ್ ಅವರ ಬೆಂಬಲಕ್ಕೆ ಚಲನಚಿತ್ರ ನಟರಾದ ದರ್ಶನ್ ಮತ್ತು ಯಶ್ ಅವರು ಜೋಡೆತ್ತುಗಳ ರೀತಿಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಪ್ರತಿಯೊಂದು ಹಳ್ಳಿ ಹಳ್ಳಿಗಳನ್ನು, ಗಲ್ಲಿ ಗಲ್ಲಿಗಳಲ್ಲಿ ಸುಮಲತಾ ಅಂಬರೀಶ್ ಅವರ ಪರವಾಗಿ ಸ್ವಾಭಿಮಾನದ ಕಹಳೆ ಎನ್ನುತ್ತಾರೆ. ಯಾಕೆ ಸುಮಲತಾ ಅಂಬರೀಶ್ ಅವರು ಗೆಲ್ಬೇಕು ಅನ್ನುವುದನ್ನು ಎಳೆ ಎಳೆಯಾಗಿ ಮಂಡ್ಯದ ಜನರಿಗೆ ತೆರೆದಿಡುವ ಮೂಲಕ ಸುಮಲತಾ ಅಂಬರೀಶ್ ಅವರ ಗೆಲುವಿನಲ್ಲಿ ಬಹುದೊಡ್ಡ ಯಶಸ್ಸು ಯಶ್ ಮತ್ತು ದರ್ಶನ್ ಅವರಿಂದ ಸಾಧ್ಯವಾಗುತ್ತೆ. ಇಡೀ ಸರ್ಕಾರವೇ ಸುಮಲತಾ ಅಂಬರೀಶ್ ಅವರ ಎದುರಿನಲ್ಲಿದ್ರೆ ಎರಡು ಜೋಡೆತ್ತುಗಳನ್ನು ಕಟ್ಕೊಂಡು ಕಾಂಗ್ರೆಸ್ನ ಕೆಲವು ಅತೃಪ್ತ ಆತ್ಮಗಳು, ಕಾಂಗ್ರೆಸ್ನ ಕೆಲವು ಅತೃಪ್ತ ನಾಯಕರು ಮತ್ತು bjp ತನ್ನ ಅಧಿಕೃತ ಅಭ್ಯರ್ಥಿಯನ್ನು ಹಿಂಪಡೆದು ಸುಮಲತಾ ಅಂಬರೀಶ್ ಅವರಿಗೆ ಬೆಂಬಲ ಘೋಷಣೆ ಮಾಡುತ್ತೆ. ಮೈಸೂರಿನ ಕಾರ್ಯಕ್ರಮವೊಂದರಲ್ಲಿ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸುಮಲತಾ ಅಂಬರೀಶ್ ಅವ್ರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಿ ಅನ್ನುವ ಸಂದೇಶ ನೀಡ್ತಾರೆ. ಎಲ್ಲ ಕಾರಣಗಳ ಮಧ್ಯೆ ಜೋಡೆತ್ತು ವರ್ಸಸ್ ಜೋಡೆತ್ತು, ಸಿನಿಮಾ ಕ್ಷೇತ್ರದ ಜೋಡೆತ್ತು ವರ್ಸಸ್ ರಾಜಕೀಯ ರಂಗದ ಜೋಡೆತ್ತು ಅನ್ನುವ ರೀತಿ challenging star Darshan, rocking star Yash ಒಂದು ಕಡೆ ಆದ್ರೆ, ಅಂದಿನ ಜಲಸಂಪನ್ಮೂಲ ಸಚಿವ Dk shivakumar, ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತೊಂದು ಕಡೆ ಆಗ್ತಾರೆ. ಈ ಇಬ್ಬರು ಮದ ಗಜಗಳ ಕಾಳಗದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರ ರಣ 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 ಎಂದು ಇಡೀ ಇಂಡಿಯಾನೇ ಮಂಡ್ಯ ಲೋಕಸಭಾ ಕ್ಷೇತ್ರದತ್ತ ತಿರುಗಿ ನೋಡುತ್ತೆ. ಐದ್ನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದ್ರೂ ಕೂಡ ಕೇವಲ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಮಾತ್ರ ಚುನಾವಣೆಯೇ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ರಾಜ್ಯ ರಾಷ್ಟ್ರೀಯ ಮಾಧ್ಯಮಗಳು ಮಂಡ್ಯ ಲೋಕಸಭಾ ಕ್ಷೇತ್ರದತ್ತ ದೃಷ್ಟಿಯನ್ನು ನೆಡ್ತವೆ. ಇಡೀ ದೇಶದ ಜನ ಮಂಡ್ಯ ಲೋಕಸಭಾ ಕ್ಷೇತ್ರದ ಫಲಿತಾಂಶ ಏನಾಗುತ್ತೆ, ಯಾವೆಲ್ಲ ಘಟನಾವಳಿಗಳು ನಡೆಯುತ್ತೆ, ಪ್ರತಿ ದಿನದ ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಗಳು ಕೂಡ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬಹುದೊಡ್ಡ ಚರ್ಚೆಗೆ ವಿಷಯವಾಗುತ್ತೆ. ಅಂದ್ರೆ ಮುಖ್ಯಮಂತ್ರಿಯ ಪುತ್ರನ ವಿರುದ್ಧ ಒಬ್ಬ ಮಹಿಳೆ ಪಕ್ಷೇತರ ಅಭ್ಯರ್ಥಿಯಾಗಿ ಯಾವ ರೀತಿಯಲ್ಲಿ ಪ್ರಬಲ ಪ್ರತಿಸ್ಪರ್ಧೆ ನೋಡುತ್ತಾರೆ, ಆ ಮೂಲಕ ಮಂಡ್ಯ ತನ್ನದೇ ಆದಂತಹ ಬಹುದೊಡ್ಡ ಇತಿಹಾಸವನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಕಾಂಗ್ರೆಸ್ ಟಿಕೆಟ್ ನಿರಾಕರಿಸಿದ ನಂತರ ಸುಮಲತಾ ಅವರು ಅನಿವಾರ್ಯವಾಗಿ ಲೋಕಸಭಾ ಅಖಾಡಕ್ಕೆ ಇಳಿಲೇಬೇಕು ಅಂತೇಳಿ ನಿರ್ಧರಿಸಿದ ನಂತರ ಅವರು ಸ್ವಾಭಿಮಾನದ ಹೆಸರಿನಲ್ಲಿ ಅಂಬರೀಶ್ ಅವರು ಮಂಡ್ಯಕ್ಕಾಗಿ, ಮಂಡ್ಯದ ಜನರಿಗಾಗಿ ದಾನ ಶೂರ ಕರ್ಣರಂತೆ ಕೆಲಸ ಮಾಡಿದ್ದಾರೆ. ಅವರ ಕೆಲಸಗಳನ್ನ ಮುಂದುವರಿಸಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ, ನಾನ್ ನಿಮ್ ಮುಂದೆ ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೇನೆ. ನನ್ನನ್ನು jds ನಾಯಕರು ತುಚ್ಛವಾಗಿ ನಡೆಸ್ಕೊಂಡ್ರು, ಹೆಣ್ಣು ಮಗಳಿಗೆ ಯಾಕೆ ಬೇಕಿತ್ತು ರಾಜಕಾರಣ ಅಂತೇಳಿ ಹೀನಾಯವಾಗಿ ಒಬ್ಬ ಒಂದು ಮಹಿಳೆ ಎಂದು ಕೂಡ ನೋಡದೆ ನನ್ನನ್ನು ಜರಿದ್ರು jds ನಾಯಕರು. ಭಾವನಾತ್ಮಕವಾಗಿ ಮಹಿಳಾ ಮತದಾರರನ್ನು ಸೇರಿದಂತೆ ಅಂಬರೀಷ್ ಅಭಿಮಾನಿಗಳನ್ನು ತಮ್ಮತ್ತ ತಮ್ಮ ವಾಗ್ಝರಿಯ ಮೂಲಕ ತಮ್ಮತ್ತ ಸೆಳೆದು ಲೋಕಸಭಾ ಕಣದಲ್ಲಿ ಸ್ವಾಭಿಮಾನದ ಹೆಸರಿನಲ್ಲಿ ಸ್ವಾಭಿಮಾನದ ಕಹಳೆಯನ್ನೂದಿ ಗೆದ್ದಂತಹ ಸುಮಲತಾ ಇಂದು ಅವರ ರಾಜಕೀಯ ಭವಿಷ್ಯ ಮತ್ತು ಅವರ ನಡೆ ಮಾತ್ರ ತ್ರಿಶಂಕು ಸ್ಥಿತಿಗೆ ಧಾವಿಸಿದೆ. ಯಾಕೆ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಅದು ರಾಜಕೀಯ ಅನಿವಾರ್ಯನೋ ಅಥವಾ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದನೋ ಸುಮಲತಾ ಅಂಬರೀಶ್ ಅವರು bjp ಗೆ ಬಾಹ್ಯ ಬೆಂಬಲ ಕೊಟ್ಟರು. ಮಂಡ್ಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮೇಲುಕೋಟೆ ಕ್ಷೇತ್ರವನ್ನು ಹೊರತುಪಡಿಸಿ ಉಳಿದ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ bjp ಅಭ್ಯರ್ಥಿಗಳ ಪರವಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ತಿರುಗಾಡಿದ್ರು. ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಮತಗಳನ್ನು ಮಂಡ್ಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ bjp ಪಡೆಯಿತು. ಅದರ ಯಶಸ್ಸು ಸುಮಲತಾ ಅಂಬರೀಶ್ ಅವರಿಗೆ ಸಲ್ಲುತ್ತೆ. ಆದ್ರೆ ಅದೇ bjp ಮತ್ತು bjp ಹೈಕಮಾಂಡ್ ಇವತ್ತು ಸುಮಲತಾ ಅಂಬರೀಶ್ ಅವರನ್ನ ನಡೆಸಿಕೊಳ್ಳುತ್ತಿರುವ ರೀತಿ ಮಂಡ್ಯದ ಸ್ವಾಭಿಮಾನಿ ಜನರ ಬದುಕು ಮತ್ತು ಅವರು ರಾಜಕಾರಣ ಮತ್ತು ಸಿನಿಮಾ ಕ್ಷೇತ್ರದ ಜನರನ್ನು ಯಾವ ರೀತಿ ಸ್ವೀಕರಿಸ್ತಾರೆ, ಯಾವ ರೀತಿ ತಿರಸ್ಕರಿಸ್ತಾರೆ ಅನ್ನುವ ಭಾವನೆಗೆ ಇವತ್ತು bjp ಹೈಕಮಾಂಡ್ ಕೂಡ ಒಂದ್ ರೀತಿಯ ವ್ಯತಿರಿಕ್ತ ಧೋರಣೆಯನ್ನು ಅನುಸರಿಸ್ತಾ ಇದೆ. ಯಾಕೆ ಅಂದ್ರೆ ವಿಧಾನಸಭಾ ಚುನಾವಣೆಯ ನಂತರ bjp jds ಮೈತ್ರಿಯಾಗಿ ಎನ್ ಡಿ ಎ ಕೂಟವನ್ನು jds ಸೇರಿದೆ. ಮಂಡ್ಯ ಮತ್ತು ಹಾಸನ, ಕೋಲಾರ, ತುಮಕೂರು ಅಥವಾ ಬೆಂಗಳೂರು ಗ್ರಾಮೀಣ ಈ ನಾಲ್ಕರಿಂದ ಐದು ಲೋಕಸಭಾ ಕ್ಷೇತ್ರಗಳು jds ತೆಕ್ಕೆಗೆ ಜಾರುತ್ತೆ, ಅದರಲ್ಲೂ ಮಂಡ್ಯ ಕೂಡ ಇರುತ್ತೆ ಅನ್ನುವ ಬಿಸಿ ಬಿಸಿ ಚರ್ಚೆಯ ನಡುವೆ ಸುಮಲತಾ ಅಂಬರೀಶ್ ಅವರು ಅತ್ತ ದರಿ ಇತ್ತ ಪುಲಿ ಎನ್ನುವಂತೆ bjp ಟಿಕೆಟು ಇಲ್ಲ, ಸ್ವಾಭಿಮಾನದ ಕಹಳೆ ನೂದಿ ಮತ್ತೆ ಪಕ್ಷೇತರವಾಗಿ ಸ್ಪರ್ಧಿಸಿದ್ರೆ ಜನ ಯಾವ ರೀತಿ ಸುಮಲತಾ ಅವ್ರನ್ನ ಸ್ವೀಕರಿಸ್ತಾರೆ ಅನ್ನುವ ದ್ವಂದ್ವದ ನಡುವೆ ಸುಮಲತಾ ಅವರು ತಮ್ಮ ರಾಜಕೀಯ ಜೀವನನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಅಂದು ಸ್ವಾಭಿಮಾನದ ಕಹಳೆ ನೂದಿದಂತಹ ಸುಮಲತಾ ಅಂಬರೀಶ್ ಅವರು ಇವತ್ತು ಯಾಕೆ ಮಂಕಾದ್ರು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದೇ ಒಂದು ರಾಜಕೀಯ ನಿರ್ಧಾರದಿಂದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಅವರ ರಾಜಕೀಯ ಭವಿಷ್ಯ ಅತಂತ್ರವಾಯ್ತಾ? jds ನಾಯಕರು ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ರೇ ಇವರು ಗೌಡ್ತಿ ಅಲ್ಲ, ಇವರು ಆಂಧ್ರದ ನಾಯ್ಡ್ತಿ ಅನ್ನುವ ರೀತಿಯಲ್ಲಿ ವಿಧಾನ ಪರಿಷತ್ ಸದಸ್ಯ ಶ್ರೀಕಂಠೇಗೌಡ ಸಾರ್ವಜನಿಕ ರ್ಯಾಲಿಯಲ್ಲಿ ಮಾತಾಡಿದ್ರು. ಇದು ಮಂಡ್ಯದ ಸ್ವಾಭಿಮಾನಿ ಗೌಡರನ್ನು ಒಕ್ಕಿಲೆಬ್ಬಿಸುವ ರೀತಿಯಲ್ಲಿ ಆ ಹೇಳಿಕೆ ಇತ್ತು. ಸುಮಲತಾ ಅಂಬರೀಶ್ ಅಭಿಮಾನಿಗಳು, ಅಂಬರೀಶ್ ಅವರ ಅಭಿಮಾನಿಗಳು ಮತ್ತು ಸ್ವಾಭಿಮಾನಿ ಮಂಡ್ಯದ ಮಹಿಳೆಯರು ಸುಮಲತಾ ಅಂಬರೀಶ್ ಅವರ ಪರವಾಗಿ ದೊಡ್ಡ ಮಟ್ಟದಲ್ಲಿ ನಿಲ್ಲಕ್ಕೆ ಇದು ಒಂದು ಕಾರಣ ಆಯ್ತು. ಅಂದು ಅವ್ರು ಹೇಳಿದ್ರು ಸಾರ್ವಜನಿಕ ರ್ಯಾಲಿಯಲ್ಲಿ, ನನ್ನನ್ನು ಆಂಧ್ರದ ನಾಯ್ಡು ಅಂತ ಜರಿತಾರೆ, ನಾನಿದೇ ಮಂಡ್ಯದ ಮಗ, ಮಳವಳ್ಳಿ ಹುಚ್ಚೇಗೌಡರ ಮಗ ಅಂಬರೀಶ್ ಅವ್ರನ್ನ ಮದುವೆ ಆಗಿದ್ದೇನೆ, ನಾನು ಮಳವಳ್ಳಿ ಹುಚ್ಚೇಗೌಡರ ಸೊಸೆ, ಸ್ವಾಭಿಮಾನಿ ಮಂಡ್ಯದ ಸೊಸೆ, ನನಗೆ ಸ್ವಾಭಿಮಾನದ ಮತ ನೀಡಿ, ನಾನು ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯ ದೊಡ್ಡ ದೊಡ್ಡ ರಾಜಕೀಯ ನಾಯಕರ ಬೆಂಬಲ ಇಲ್ಲ, ನನಗಿರೋದು ಅಂಬರೀಶ್ ಅಣ್ಣನವರ ಅಭಿಮಾನಿಗಳ ಬೆಂಬಲ, ಮಂಡ್ಯದ ಸ್ವಾಭಿಮಾನಿಗಳ ಬೆಂಬಲ, ಅಂಬರೀಶ್ ಅವರ ಕನಸುಗಳ ನನಸಾಗಿಸ್ಲಿಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ಸುಮಲತಾ ಅಂಬರೀಶ್ ಅವರು ಸೆರೆಗೊಡ್ಡಿ ಬೇಡ್ತಾರೆ. ಎಲ್ಲದಕ್ಕೂ ಮಂಡ್ಯದ ಜನ ತಕ್ಕ ಉತ್ತರ ನೀಡಿದ್ದು ಚರಿತ್ರೆ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದ ಇತಿಹಾಸ. ಆದ್ರೆ ಇವತ್ತು ಅದೇ ಮಳವಳ್ಳಿ ಹುಚ್ಚೇಗೌಡರ ಸೊಸೆಯ ರಾಜಕೀಯ ಭವಿಷ್ಯ ಅಡಕತ್ತರಿಯಲ್ಲಿ ಸಿಲುಕಿದೆ. ಹಾಗಾದ್ರೆ bjp ಹೈಕಮಾಂಡ್ ಸುಮಲತಾ ಅಂಬರೀಶ್ ಅವರಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ನೀಡುತ್ತಾ ಅಥವಾ ನಿರಾಕರಿಸುವ ಮೂಲಕ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅವಕಾಶ ಮಾಡಿಕೊಡುತ್ತಾ? ಹಾಗಾದ್ರೆ ಸುಮಲತಾ ಅಂಬರೀಶ್ ಅವರ ರಾಜಕೀಯ ನಡೆ ಏನು? ಸುಮಲತಾ ಅಂಬರೀಶ್ ಅವರನ್ನ ಎದುರಾಕೊಂಡು ಕಾಂಗ್ರೆಸ್ ಆಗ್ಲಿ jds ಆಗ್ಲಿ ಮಂಡ್ಯದಲ್ಲಿ ರಾಜಕಾರಣ ಮಾಡುವ ಸದ್ಯದ ವಾತಾವರಣ ಮಂಡ್ಯ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದೆಯಾ? ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿಯೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ bjp ಹೈಕಮಾಂಡ್ ಟಿಕೆಟ್ ನಿರಾಕರಿಸಿದ್ರೆ ಮತ್ತೊಮ್ಮೆ ಸ್ವಾಭಿಮಾನದ ಕಹಳೆಯನ್ನು ಉತ್ತರ ಸುಮಲತಾ ಅಂಬರೀಶ್ ಅನ್ನುವುದಕ್ಕೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ.